ಹಾಯ್ ಫ್ರೆಂಡ್ಸ್, ಇದು ನನ್ನ ಮೊದಲನೇ ವಿಡಿಯೋ ಆಗಿರುತ್ತೆ. ಈ ವಿಡಿಯೋದಲ್ಲಿ ನಾನು ಡಾಬನ್ನು ಯಾವ ಥರ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ತೋರಿಸಿದ್ದೀನಿ. ಇದನ್ನು ಮಾಡ್ಕೊಳ್ಳೋದಕ್ಕೆ ನಾನು ಕುಂದನ್ಸ್ನ ಹಾಗೆ ball chain, stone chain, wax sheet ಹಾಗೆ ಗಮ್ ಬಿ ಸೆವೆನ್ ತೌಸಂಡ್ ಅನ್ನೋ ಗಮ್ನ ಯೂಸ್ ಮಾಡ್ತಿದ್ದೀನಿ. ಈ ಎಲ್ಲ ಪ್ರಾಡಕ್ಟ್ಸು ಮೀಶೋದಲ್ಲಿ ಅವೈಲಬಲ್ ಇದೆ. ಸೊ ಈಸಿಯಾಗಿ ನಮಗೆ ಮೀಶೋದಲ್ಲಿ ಇದು ಸಿಗುತ್ತೆ. ಸೊ ಇದು ನನ್ನ ಮೊದಲನೇ ವೀಡಿಯೋ ಆಗಿರೋದ್ರಿಂದ ನಿಮ್ಮ ಒಂದು ಸಪೋರ್ಟ್ ಆ್ಯಂಡ್ ಎನ್ಕರೇಜ್ ಅನ್ನೋದು ನಂಗೆ ತುಂಬ ಇಂಪಾರ್ಟೆಂಟು. ಸೊ ಹಾಗಾಗಿ ಪ್ಲೀಸ್ ನನ್ನ ವೀಡಿಯೋನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಯಾವುದಾದ್ರೂ ಹೊಸ ಜ್ಯುವೆಲರೀಸ್ ಮಾಡಿ ತೋರಿಸ್ಬೇಕನ್ನೋದಾದರೆ ನನಗೆ ಕಮೆಂಟಲ್ಲಿ ಹೇಳಿ, ನಾನು ಆ ವೀಡಿಯೋನ ಮಾಡಿ ತೋರಿಸ್ತೀನಿ. ಸೊ ಇದಕ್ಕೋಸ್ಕರ ಮೊದಲು ನಾನು ವ್ಯಾಕ್ಸ್ ಶೀಟ್ನ ಒಂದು ಎರಡು ತೊಗೊಂಡಿರೋದ್ರಿಂದ ಒಂದಕ್ಕೊಂದನ್ನು ಜಾಯಿನ್ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ನಾನು ಯಾವ ಥರ ಮಾಡಿಸೋದು ಮಾಡೋದು ಅನ್ನೋದನ್ನು ತೋರಿಸಿದ್ದೀನಿ. ಸೊ ನಿಮ್ಗೆ ಯಾವ ಥರ ಡಿಸೈನ್ಸ್ ಬೇಕೋ ಆ ರೀತಿ ನೀವು ಡಾಬನ್ನು ಮಾಡ್ಕೊಳ್ಬೋದು. ಮಧ್ಯದಲ್ಲಿ ನಾನು ಕುಂದನ್ಸ್ನ ಇಟ್ಟಿದ್ದೀನಿ. ಅದರ ಸುತ್ತ ನಾನು ಸ್ಟೋನ್ ಚೈನಿಂದ ಹಾಗೆ ಬಾಲ್ ಚೈನಿಂದ ಡಿಸೈನ್ಸ್ ಮಾಡ್ತಾಯಿದ್ದೀನಿ. ಈ ಬಿ ಸೆವೆನ್ ತೌಸಂಡ್ ಅನ್ನೋ ಗಮ್ ಏನಿದೆ, ಇದು ಜ್ಯುವೆಲರಿ ಮೇಕಿಂಗ್ಗೆ ಪರ್ಫೆಕ್ಟ್ ಆಗಿರೋ ಗಮ್ ಆಗಿರುತ್ತೆ. ಸೊ ಈಸಿಯಾಗಿ ಇದರಿಂದ ನಾವು ಜ್ಯುವೆಲರೀಸ್ನ ಮಾಡೋಕ್ಕೆ ಈಸಿ ಆಗತ್ತೆ.
ಈ ಜ್ಯುವೆಲರಿ ಮಾಡೋದಕ್ಕೆ ನಾನು ಯೂಸ್ ಮಾಡಿರೋ ಪ್ರತಿಯೊಂದು ಐಟಮ್ ಕೂಡ ನಮಗೆ ಮೀಶೋದಲ್ಲಾಗಿರಲಿ, ಮೀಶೋದಲ್ಲಿ ಅವೈಲಬಲ್ ಆಗಿದೆ. ಸೊ ಕಡಿಮೆ ರೇಟಿಗೆ ಸಿಗತ್ತೆ. ಮಧ್ಯದಲ್ಲಿ ಮಾತ್ರ ನಾನು ಫುಲ್ ಶೇಪನ್ನ ತೊಗೊಂಡಿದ್ದೀನಿ. ಸೈಡ್ಸ್ಗೆ ಅಂತ ಬಂದಾಗ ನಾನು ಹಾಫ್ ಶೇಪನ್ನು ಮಾತ್ರ ಮಾಡ್ತಿದ್ದೀನಿ. ಒಂದು ಒಂದು ಸೈಡ್ ಕೂಡ ನಾನು ಏಳು ಏಳು ಮಾಡ್ತಾಯಿದ್ದೀನಿ. ಸೊ ಮದ್ ಮಧ್ಯದಲ್ಲಿ ಮಾತ್ರ ನಾನು ಕುಂದನ್ನು ಯೂಸ್ ಮಾಡಿದ್ದೀನಿ. ಸೈಡ್ಸ್ಗೆ ನಾನು ಮಧ್ಯದಲ್ಲಿ ಹಾಫ್ ಪರ್ಲ್ನ ಯೂಸ್ ಮಾಡಿದ್ದೀನಿ. ಯಾವುದೇ ಒಂದು ಜ್ಯುವೆಲರಿ ಮೇಕಿಂಗಲ್ಲೂ ಕೂಡ ಪೇಷನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟು. ಪೇಷನ್ಸ್ ಅನ್ನೋದು ಒಂದಿದ್ದರೆ ಕೂಡ ಪೇಷನ್ಸ್ ಅನ್ನೋದು ಒಂದಿದ್ದರೆ ನಮ್ಮ ಪ್ರಾಡಕ್ಟು ನಾವೇನು ಮಾಡ್ತಿದ್ದೀವಿ ಅದು ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಒಂದೊಂದು ಸೈಡ್ ಕೂಡ ನಾನು ಏಳು ಏಳನ್ನ ಯೂಸ್ ಮಾಡಿದ್ದೀನಿ, ಅಂದರೆ ಏಳು ಏಳು ಹಾಫ್ ಸರ್ಕಲ್ನ ಯೂಸ್ ಮಾಡಿದ್ದೀನಿ. ಮಧ್ಯದಲ್ಲಿ ಮಾತ್ರ ನಾನು ಫುಲ್ಲು ಒಂದು ಡಿಸೈನ್ನ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟು ಸಾಕಾಗತ್ತೆ. ಒಂದನ್ನು ಮಾಡೋವರೆಗೂ ಮಾತ್ರ ಸ್ವಲ್ಪ ಕಷ್ಟ ಅನಿಸುತ್ತೆ. ಒಂದು ಮಾಡಿದ್ರೆ ನಮಗೆ ಎಷ್ಟಕ್ಕೆ ಎಷ್ಟು ಬಾಲ್ ಚೈನ್ ಬೇಕು, ಸ್ಟೋನ್ ಚೈನ್ ಬೇಕು ಅನ್ನೋ ಐಡಿಯಾ ನಮಗೆ ಬರುತ್ತೆ. ಇಲ್ಲಿ ನಾನು ಕೂಡ ಜ್ಯುವೆಲರಿ ಮೇಕಿಂಗ್ ಅನ್ನೋದನ್ನು ಕಲಿತಾ ಇದ್ದೀನಿ. ನಾನು ಕಲಿತು ನನಗೇನು ಗೊತ್ತು ಅದನ್ನು ನಾನು ನಿಮ್ಗೆ ಹೇಳ್ಕೊಡುವಂಥ ಒಂದು ಪ್ರಯತ್ನನ ಮಾಡ್ತಿದ್ದೀನಿ. ಸೊ ನಿಮ್ಗೆ ಇನ್ನು ಯಾವುದಾದ್ರೂ ಜ್ಯುವೆಲರಿ ಮೇಕಿಂಗ್ ಬೇಕು, ನನಗಿದು ನಾನು ಇದು ಈ ಥರ ವೀಡಿಯೋಸ್ನ ನಂಗೆ ತೋರಿಸ್ಬೇಕು ಅನ್ನೋದೇನಾದರೂ ನಿಮಗಿದ್ರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಪ್ಲೀಸ್ ತಿಳಿಸಿ. ಸೊ ನಾನು ನಿಮ್ಮ ನೆಕ್ಸ್ಟ್ ಆ ವೀಡಿಯೋನ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಪ್ಲೀಸ್ ನನ್ನ ವೀಡಿಯೋನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎನ್ಕರೇಜ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಈಗ ಸ್ಟೋನ್ ಚೈನ್ಸ್ ಅಂದರೆ ಡಿಸೈನ್ ಅನ್ನೋದು ಕಂಪ್ಲೀಟ್ ಆಗಿದೆ. ಈಗ ಇದಕ್ಕೆ ನಾವು ಚೈನ್ ಅಂದರೆ ಸೈಡ್ಸಲ್ಲಿ ನಾವು ಚೈನ್ನ ಅಟ್ಯಾಚ್ ಮಾಡಬೇಕು. ಸೊ ನಮಗೆ ಅವೈಲೇಬಲ್, ಅದು ಕೂಡ ಮೀಶೋದಲ್ಲಿ ಅವೈಲೇಬಲ್ ಇದೆ. ಸೊ ಶಾಪ್ಸಲ್ಲೂ ಕೂಡ ಸಿಗತ್ತೆ. ಸೊ ಈಗ ಅದನ್ನು ಅಟ್ಯಾಚ್ ಮಾಡೋಣ. ಮೊದಲನೇದಾಗಿ ನಾನು ಚೈನ್ನ ಅಟ್ಯಾಚ್ ಮಾಡೋದಕ್ಕಿಂತ ಮುಂಚೆ ಜಂಪ್ ರಿಂಗ್ನ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಸೊ ಒಂದು ಹೋಲ್ ಮಾಡಿ, ಇಲ್ಲ ಜಂಪ್ ರಿಂಗಲ್ಲಿ ಕೂಡ ಹೋಲ್ ಆಗುತ್ತೆ. ಸೊ ನಾವು ಅದನ್ನು ಹೋಲ್ ಮಾಡಿದ ಮೇಲೆ ನಾವು ಅದಕ್ಕೆ ಚೈನ್ ಚೈನ್ ಅನ್ನೋದನ್ನು ಅಟ್ಯಾಚ್ ಮಾಡ್ಕೋಬೇಕು. ಒಂದು ಹೋಲ್ ಅನ್ನೋದನ್ನು ಮಾಡಿಕೊಂಡ್ರೆ, ಪಿನ್ ಇಲ್ಲ ಅಂದರೆ ಒಂದು ಜಂಪ್ ರಿಂಗಿಂದ ಹೋಲ್ ಅನ್ನೋದನ್ನು ನಾವು ಮಾಡಿಕೊಂಡ್ರೆ ಚೈನ್ನ ಅಟ್ಯಾಚ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಸೆಕೆಂಡ್, ಈಗ ಇನ್ನೊಂದು ಸೈಡ್ ಕೂಡ ನಾನು ಚೈನ್ನ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಸೇಮ್ ಜಂಪ್ ರಿಂಗ್ ಅಟ್ಯಾಚ್ ಮಾಡ್ಕೊಂಡಾದಮೇಲೆ ಅದಕ್ಕೆ ನಾನು ಚೈನ್ನ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ.
ಈಗ ಕಂಪ್ಲೀಟ್ ನನ್ನ ಡಾಬ್ ಅನ್ನೋದು ಏನು ಕಂಪ್ಲೀಟ್ ಆಗಿದೆ. ಸೊ ಇದರ ಫುಲ್ ಡಿಸೈನ್ ಅಂದರೆ ಚೈನು ಡಿಸೈನ್ಸು ಎಲ್ಲ ಕಂಪ್ಲೀಟ್ ಆದಮೇಲೆ ಇದು ಈ ರೀತಿ ಕಾಣುತ್ತೆ. ಸೊ ನನಗೆ ಹೆಣ್ಮಕ್ಳು ಇಲ್ಲದೆ ಇರೋದ್ರಿಂದ ನನ್ನ ಮಗನಿಗೆ ನಾನು ಇದನ್ನು ಹಾಕಿ ಹೇಗೆ ಕಾಣುತ್ತೆ ಅನ್ನೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಪ್ಲೀಸ್ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಸೊ ಎನ್ಕರೇಜ್ ಮಾಡಿ. Thank you so much. Encourage ಮಾಡೋದನ್ನು ಮರಿಬೇಡಿ.